ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ Finance Guru ಕನ್ನಡಗೆ ಸುಸ್ವಾಗತ. ಈ ಚಾನಲ್ನಲ್ಲಿ ನಾನು 10 ಹಲವಾರು ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ಇನ್ಮೇಲೆ ವೀಡಿಯೋಸ್ನ ತುಂಬ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಯಾರು ಇದುವರೆಗೂ ನನ್ನ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ ಲಿಂಕ್ಸ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ನನ್ನ ಚಾನಲಿಂದ ಬರೋ ಇನ್ಫಾರ್ಮೇಷನ್ಸಿಂದ ಏನಾದರೂ ಬೆನಿಫಿಟ್ ಆಗ್ಬೋದು. ನಾನು ಈ ಚಾನಲಲ್ಲಿ 10 ಹಲವಾರು ವಿಷಯಗಳ ಬಗ್ಗೆ ಪೋಸ್ಟ್ ಮಾಡ್ತಾ ಇರ್ತೀನಿ. ಎಲ್ಲ ಬಂದು ಹಣಕಾಸು ವಿಷಯಕ್ಕೆ ಸಂಬಂಧಪಟ್ಟಿರೋ ಆಗಿರುತ್ತದೆ. ಅಂದರೆ ಮ್ಯೂಚುವಲ್ ಫಂಡ್ಸ್ ಇರ್ಬೋದು, Sharemarket ಇರ್ಬೋದು, ಅಥವಾ ಕ್ರಿಪ್ಟೋ ಕರೆನ್ಸಿಗಳ ಬಗ್ಗೆ ಇರ್ಬೋದು, ಅಥವಾ ಕ್ರಿಪ್ಟೋ ಕರೆನ್ಸಿಗಳ ಎಕ್ಸ್ಚೇಂಜಸ್ ಬಗ್ಗೆ ಇರ್ಬೋದು. ಅದರಲ್ಲೆಲ್ಲ ಹೆಂಗೆ ಟ್ರೇಡ್ ಮಾಡೋದು, ಅಥವಾ ಯಾವ್ಯಾವ ಥರ ಕಾಯಿನ್ಸ್ಗಳನ್ನ ತೊಗೊಳ್ಳೋದು, ಯಾವ್ಯಾವ ಕಾಯಿನ್ಸ್ಗಳನ್ನ ನೀವು ತೊಗೊಂಡ್ರೆ ಜಾಸ್ತಿ ನಿಮಗೆ ಲಾಭ ಬರುತ್ತೆ, ಇದ್ರ ಬಗ್ಗೆ ಎಲ್ಲ ನಾನು ತಿಳಿಸ್ತಾ ಇರ್ತೀನಿ. ಇವತ್ತು ನಾನು ಇನ್ನೊಂದು ಸರಿ GDCC ಬಗ್ಗೆನೇ ಒಂದು ವಿಷಯನ ಪ್ರಸ್ತಾಪ ಮಾಡೋಕ್ಕೋಸ್ಕರ ನಿಮಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ GDCC ಅವರು ಇವಾಗ ಆಲ್ರೆಡಿ ನಾನು ಹಿಂದೆ ವೀಡಿಯೋಸಲ್ಲಿ ಹೇಳಿರೋ ಹಾಗೆ ಆಲ್ರೆಡಿ ಅವ್ರ ಪ್ರಾಜೆಕ್ಟ್ಸ್ಗಳೆಲ್ಲ ಸ್ಟಾರ್ಟ್ ಆಗಿದೆ. ನೀವು ಯಾವುದೇ ಕಾರಣಕ್ಕೂ ವರಿ ಮಾಡಬೇಕಾಗಿಲ್ಲ. ನಿಮಗೆ ಈ ಡಿಸೆಂಬರ್ ಒಳಗೆ ಒಳ್ಳೆ ರೇಟು GDCCಯಲ್ಲಿ ಬಂದೇ ಬರುತ್ತೆ. ಸೊ ಇವಾಗ ನಾನು ನಿಮಗೆ ಟೆಲಿಗ್ರಾಮಲ್ಲಿ ಈ ಲಾಸ್ಟ್ ಒಂದು ವಾರದಲ್ಲಿ ಏನೇನು ಅಪ್ಡೇಟ್ ಆಗಿದೆ ಅಷ್ಟ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅಥವಾ ಲಾಸ್ಟ್ ಒಂದು ವಾರದಲ್ಲಿ ಟ್ವಿಟ್ಟರಲ್ಲಿ ಏನೇನು ವಿಷಯಗಳೆಲ್ಲ ಇದೆ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಈ ಎಲ್ ಬ್ಯಾಂಕಲ್ಲಿ ಇವಾಗ GDCC coin ಏನು ಲಿಸ್ಟೆಡ್ ಆಗಿದೆಯೋ ಅಲ್ಲಿ ಎಲ್ಲರೂ ಅಟ್ಲೀಸ್ಟ್ ತುಂಬ ಲಕ್ಷಗಟ್ಟಲೆ ಯಾರು ಇನ್ವೆಸ್ಟ್ ಮಾಡಬೇಡಿ. ಅಟ್ಲೀಸ್ಟ್ 10,000 20,000ಗೆ ಎಷ್ಟೆಷ್ಟು ಕಾಯಿನ್ಸ್ ಬರುತ್ತೋ ಅಷ್ಟುಗಳನ್ನ ತೆಗ್ದು ಇಟ್ಕೊಳ್ಳಿ. ಏನಕ್ಕೆ ನಾನು ಈ ವಿಷಯನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಆಲ್ರೆಡಿ ನೀವು GDCC ಕಾಯಿನ್ಸ್ಗಳಲ್ಲಿ ತುಂಬಾ ಇನ್ವೆಸ್ಟ್ ಮಾಡಿರ್ತೀರ. ಕೆಲವರು 1 ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಕೆಲವರು 10 ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಕೆಲವರು 20 ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು. ನಾನು ಇವಾಗ ಆ್ಯಾವ್ರೇಜಾಗಿ ಯಾರು 1 ಲಕ್ಷ ಇನ್ವೆಸ್ಟ್ ಮಾಡಿದಾರೋ ಆ ಥರ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವಾಗ ನೀವು 1 ಲಕ್ಷ ಇನ್ವೆಸ್ಟ್ ಮಾಡಿರ್ತೀರ, ಆ ಟೈಮಲ್ಲಿ ನಿಮಗೆ ಒಂದು 30 ಕಾಯಿನ್ ಬಂದಿರುತ್ತೆ. ನಿಮಗೆ ಒಂದು ಕಾಯಿನ್ಗೆ ಅಟ್ಲೀಸ್ಟ್ 3,200ರಿಂದ 3,500 ರೂಪಾಯಿವರೆಗೂ ತಗಲಿರುತ್ತೆ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ವೆಚ್ಚ. ಸೊ ನಿಮಗೆ ನಾನು ಏನು ಹೇಳ್ತೀನಿ ಅಂದರೆ, ಇವಾಗ ಕಾಯಿನ್ ವ್ಯಾಲ್ಯೂ ತುಂಬ ಕಮ್ಮಿ ಇರೋದ್ರಿಂದ, ಅಂದರೆ ಅರೌಂಡ್ $1 ಇದೆ. $1 ಕೊಟ್ಟರೆ ನಿಮಗೆ ಒಂದು ಕಾಯಿನ್ ಬರುತ್ತೆ GDCCದು. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಬಿನಾನ್ಸಿಂದ ಡಾಲರ್ಸ್ನ ನೀವು ಎಲ್ ಬ್ಯಾಂಕಿಗೆ ಹಾಕ್ಕೊಂಡು, ಸೊ ಎಲ್ ಬ್ಯಾಂಕ್ಗೆ ಯಾವುದೇ ರೀತಿಯಾದ ಸೋರ್ಸಿಂದ ನೀವು ಡಾಲರ್ಸ್ಗಳನ್ನ ಹಾಕ್ಕೊಂಡು ಅಲ್ಲಿ GDCC ಕಾಯಿನ್ನ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಸೊ 1 ಲಕ್ಷ ಯಾರು ಇನ್ವೆಸ್ಟ್ ಮಾಡಿದಾರೋ ಅವ್ರು ಇನ್ನೊಂದು 20,000ನ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡಿ ಅಂದರೆ ಕಾಯಿನ್ಸ್ನ ಬೈ ಮಾಡಿ ಅಷ್ಟೇ. ಕಾಯಿನ್ಸ್ನ ಬೈ ಮಾಡೋದಕ್ಕೆ 20,000ಕ್ಕೆ ನಿಮಗೆ ಇವಾಗಿರೋ ರೇಟ್ ಪ್ರಕಾರ ಅಟ್ಲೀಸ್ಟ್ ಅಂದ್ರೂ 200 ಕಾಯಿನ್ಸ್ ಸಿಕ್ಕೇ ಸಿಗುತ್ತೆ. ಸೊ 200 ಕಾಯಿನ್ಸ್ ಪ್ಲಸ್ ಹಿಂದೆ 30 ಕಾಯಿನ್ಸ್, 230 ಕಾಯಿನ್ಸ್ ಆಗುತ್ತೆ. ಸೊ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು 1,20,000 ರುಪೀಸ್ ಆಗಿರುತ್ತೆ. ಸೊ 1,20,000 ರುಪೀಸ್ಗೆ ನಿಮಗೆ 230 ಕಾಯಿನ್ಸ್ ಬಂದಿದೆ. ಸೊ ನೀವು ಹಿಂದೆ ನೀವು ಹಾಕಿರೋ ಇನ್ವೆಸ್ಟ್ಮೆಂಟ್ ಪ್ರಕಾರ ಹೋದರೆ 1 ಲಕ್ಷಕ್ಕೆ ನಿಮಗೆ ಬರೀ 30 ಕಾಯಿನ್ ಬಂದಿರುತ್ತೆ. ಇನ್ನು 20,000 ಎಕ್ಸ್ಟ್ರಾ ಹಾಕಿದ್ರೆ 200 ಕಾಯಿನ್ಸ್ ಆ್ಯಡ್ ಆಗುತ್ತೆ ನಿಮ್ಮ ವ್ಯಾಲೆಟ್ಗೆ. ಸೊ ಇನ್ ಟೋಟಲ್ 230 ಕಾಯಿನ್ಸ್ ಇರುತ್ತೆ. ಸೊ ಆವ್ರೇಜ್ ನಾವು 230 ಕಾಯಿನ್ಸ್ನ 10ರಿಂದ 11 ಡಾಲರ್ ಹೋಯಿತು ಅಂತ ಅಂದ್ಕೊಳ್ಳಿ ನಿಮಗೆ ಈ ಡಿಸೆಂಬರ್ಗೆ. 10ರಿಂದ 11 ಡಾಲರ್ ಅಂದರೆ ನಿಮಗೆ 1,000 ರೂಪಾಯಿ ಅಂತ ಅಂದ್ಕೊಳ್ಳಿ. ಆವ್ರೇಜ್ 1,000 ರೂಪಾಯಿ ಆದರೆ ನಿಮಗೆ 2,30,000 ರೂಪಾಯಿ ಬರುತ್ತೆ 230 ಕಾಯಿನ್ಗೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು? 1 ಲಕ್ಷ ಹಾಕಿದ್ರಿ ಫಸ್ಟು, ಇವಾಗ 20,000ಕ್ಕೆ ನೀವು ಬೈ ಮಾಡಿದ್ರಿ ಅಂತ ಅಂದ್ಕೊಂಡ್ರೆ 1,20,000 ನಿಮ್ಮ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ನಿಮಗೆ ಲಾಭ ಬಂದ್ಬಿಟ್ಟು 2,30,000 ಆಗುತ್ತೆ, ಆಲ್ಮೋಸ್ಟ್ ಡಬಲ್ ಆಗುತ್ತೆ. ನಾನು ಏನಕ್ಕೆ ಇದನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೆ ಅಂದರೆ, ಆಲ್ರೆಡಿ ನೀವು 1 ಲಕ್ಷ ಹಾಕಿ 1.5 ವರ್ಷಕ್ಕಿಂತ ಜಾಸ್ತಿನೇ ಆಗಿರುತ್ತೆ. ಆ 1.5 ವರ್ಷಕ್ಕಿಂತ ಒಂದೂವರೆ ವರ್ಷ ಆದಮೇಲೂ ಕೂಡ ನೀವು ಬರೀ ಅಸಲೇ ತೊಗೊಳ್ಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಅದು ಬೇಜಾರು ಸಂಗತಿನೇ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಥರ ಆವ್ರೇಜ್ ಮಾಡೋದ್ರಿಂದ ನಿಮಗೆ ಪ್ರಾಫಿಟ್ಟು ಬಂದೇ ಬರುತ್ತೆ. ಸೊ ಈ ವಿಷಯಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಿಮಗೆ ಎಲ್ ಬ್ಯಾಂಕಲ್ಲಿ ಹೋಗಿ GDCCನ ಹೆಂಗೆ ಬೈ ಮಾಡೋದು ಅಂತ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡರಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ಆದಷ್ಟು ಬೇಗ ಮೊಬೈಲ್ ಸ್ಕ್ರೀನ್ ರೆಕಾರ್ಡರ್ಗೆ ಹೋಗೋಣ.
ಸೊ ಸ್ನೇಹಿತರೆ, ನಾನು ಹೇಳ್ದಂಗೆ ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, GDCC ecosystem ಇದು ಲೇಟೆಸ್ಟ್ ಅಪ್ಡೇಟ್ಸು. ಒಂದು join the play extreme revolution ಅಂತ ಬಂದಿದೆ. Upload your videos and share with the world and get rewarded. Play Extreme is where your creativity shines ಅಂತ. ಅಂದರೆ ಇವಾಗ ಏನು ಅಂದರೆ, ಇದೇನು ಅಂತ ತಿಳ್ಕೊಳ್ಳೋಕ್ಕೆ ಸುಮ್ಮನೆ ಅದ್ರ ಕೆಳಗಡೆ ಲಿಂಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಅದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಬರುತ್ತೆ ನೋಡಿ. ಇದರಲ್ಲಿ ನೀವು ಆಟ ಆಡ್ಬೋದು ಕೂಡ, ಜೊತೆಗೆ ನಿಮ್ಮ ವೀಡಿಯೋಸ್ಗಳನ್ನ ಶೇರ್ ಮಾಡ್ಬೋದು, ಎಲ್ಲ ಥರನೂ ಇದೆ ಇದರಲ್ಲಿ. ಸೊ ಇದು ಒಂದು GDCCದು one of the good project. ಇದರಲ್ಲೂ ನೀವು ಬೇಕು ಅಂದರೆ ಲಾಗಿನ್ ಆಗಿ, ಮೇಲ್ಗಡೆ ಆಪ್ಷನ್ ಇದೆಯಲ್ಲ, ಲಾಗಿನ್ ಆಗಿ ನೀವು ಅದರಲ್ಲೂ ಕೂಡ ಲಾಗಿನ್ ಆಗಿ ಏನೇನು ವಿಷಯಗಳಿದೆಯೋ ಅಂತ ನೋಡಿ ತಿಳ್ಕೊಬೋದು. ಸೊ ಇದೊಂದು ಬಿಟ್ಟರೆ ಬೇರೆ ಇನ್ನೇನಿದೆ ಅಪ್ಡೇಟ್ಸು ಅಂದರೆ, ಲಾಸ್ಟ್ ಒಂದು ತಿಂಗಳು ಒಂದು ವಾರದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇದೂ ಲೇಟೆಸ್ಟ್ ಅಪ್ಡೇಟ್ಸನ್ನೇ, ಇದು ಜುಲೈ 5th ಆಗಿರುವಂಥ update. Discover new brands daily flash deals at best prices. ಇದು GDCC cash back ಬಗ್ಗೆ ಇಲ್ಲಿ ಕೆಳಗಡೆ ಲಿಂಕ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು, ಈ ಲಿಂಕ್ ಬಗ್ಗೆ ಹೇಳ್ತಾ ಇರೋದು. ಸೊ GDCC cash back ಬಗ್ಗೆ ಇರುತ್ತೆ. ಆ ಕ್ಯಾಶ್ ಬ್ಯಾಕ್ ಬಗ್ಗೆ ಏನು ಅಂತ ತಿಳ್ಕೊಳ್ಬೇಕು ಅಂದರೆ ನೀವು ಅದನ್ನು ಕ್ಲಿಕ್ ಮಾಡಿ, ಎಲ್ಲೆಲ್ಲಿ ನೀವು ಬೈ ಮಾಡ್ಬೋದು ಅಲ್ಲೆಲ್ಲ ಎಷ್ಟೆಷ್ಟು ಕ್ಯಾಶ್ ಬ್ಯಾಕ್ ಇದೆ ಅಂತ ನಿಮ್ಗೆ ಅಲ್ಲಲ್ಲೇ ಕೊಟ್ಬಿಟ್ಟಿದ್ದಾರೆ, ನೋಡ್ಕೊಳ್ಳಿ ನೀವು.
ಸೊ ಕ್ಯಾಶ್ ಬ್ಯಾಕ್ ಬಂದ್ಬಿಟ್ಟು ನಿಮ್ಮ GDCC ವ್ಯಾಲೆಟ್ಗೆ ಬಂದು ಕೂತ್ಕೊಳ್ಳುತ್ತೆ. ಅದ್ರ ಬಗ್ಗೆ ಹೇಳಿರೋದು 3 get cash back easy steps ಅಂತ ಇದ್ದಾರೆ ನೋಡಿ ಅಲ್ಲಿ. Sign up for free, shop normally, cash back ಈ ಥರ. ಸೊ ಇದರಲ್ಲಿ ಹೋಗಿ ನೀವು ನೋಡ್ಕೋಬೋದು ಅದ್ರ ಬಗ್ಗೆ ಏನು ಆಪ್ಷನ್ ಇದೆ ಅಂತ. ಇವಾಗ ನಾನು ನಿಮಗೆ ಹೇಳ್ದಂಗೆ ಎಲ್ ಬ್ಯಾಂಕಲ್ಲಿ ಹೇಗೆ ಪರ್ಚೇಸ್ ಮಾಡಬೇಕು GDCC ಕಾಯಿನ್ನ ಅಂತ ತೋರಿಸ್ತೀನಿ. ಇದರಲ್ಲಿ ಆಲ್ಮೋಸ್ಟ್ ಆಲ್ ಕಮ್ಯುನಿಟಿಯಲ್ಲಿ ಇರೋರಿಗೆಲ್ಲ ಗೊತ್ತಿದ್ದೇ ಇರುತ್ತೆ. ಸೊ ಯಾರ್ಯಾರು ಕಮ್ಯುನಿಟಿಯಲ್ಲಿ ಇಲ್ಲ, ಜೊತೆಗೆ GDCCಯಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರು ಇನ್ವೆಸ್ಟ್ ಮಾಡ್ಕೋಬೋದು. ಇಲ್ಲಿ ನೋಡಿ GDCC ಅಂತ ಮೇಲ್ಗಡೆ ನಾನು ಇದನ್ನು ಫೇವ್ರೇಟ್ಸಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಅದು ಟಾಪ್ ಒನ್ನಲ್ಲೇ ಇದೆ. ಇದು GDCC coin. So GDCC ಕಾಯಿಂದು ಇವಾಗಿನ ವ್ಯಾಲ್ಯೂ ಬಂದ್ಬಿಟ್ಟು $1.0582. ಅಂದರೆ ಇದು ಅರೌಂಡ್ ನಿಮಗೆ ಇವಾಗಿನ ಡಾಲರ್ ರೇಟ್ ಪ್ರಕಾರ ಹೋದರೆ ಲೆಸ್ ದ್ಯಾನ್ 100 ರುಪೀಸ್ಗೆ ಒಂದು ಕಾಯಿನ್ ನಿಮಗೆ ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಬೈ ಆಪ್ಷನ್ ಇದೆ ನೋಡಿ ಕೆಳಗಡೆ ಗ್ರೀನ್ ಕಲರು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಅಲ್ಲಿ ನೀವು ಕ್ಲಿಕ್ ತೊಗೋಬೇಕು ಅಂದರೆ ನಿಮಗೆ ಅಟ್ಲೀಸ್ಟ್ ಅಲ್ಲಿ ನಿಮ್ಮದು ಬ್ಯಾಲೆನ್ಸ್ ಇರಬೇಕು, ಏನಾದರೂ USDTಯಲ್ಲಿ ಏನಾದರೂ ಬ್ಯಾಲೆನ್ಸ್ ಇರಬೇಕು. ಇವಾಗ ನಾನು ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇವಾಗ ಆ ಪ್ರೈಸ್ ಇರುತ್ತೆ. ನಾನು ಇಲ್ಲಿ ಸುಮ್ಮನೆ ಅಮೌಂಟು ಒಂದು 2 GDCC ತೊಗೋಬೇಕು. 2 GDCC ಅಂದರೆ ನಿಮ್ಮಲ್ಲಿ ಬ್ಯಾಲೆನ್ಸು 2.11 ಇರಬೇಕು. $2.11 ಬ್ಯಾಲೆನ್ಸ್ ಇದ್ದರೆ ನೀವು 2 GDCCನ ಪರ್ಚೇಸ್ ಮಾಡ್ಬೋದು. ಸುಮ್ಮನೆ ಬೈ ಕೊಟ್ಟರೆ ಇಲ್ಲಿ ಅದು ಕೇಳುತ್ತೆ ಆನ್ ಚೈನಾ ಅಥವಾ ಬೈ ಕ್ರಿಪ್ಟೋ, ಕ್ಯಾಶ್ ಡೆಪಾಸಿಟಾ, ಟ್ರಾನ್ಸ್ಫರ್ ಅಂತ. ಇಲ್ಲಿ ನಾವು ಮೊದಲನೇ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಹಿಂಗೆ ಕ್ಲಿಕ್ ಮಾಡಿಬಿಟ್ಟು, ಸೊ ಒಂದು ನಿಮಿಷ, ಇನ್ಸಫಿಷಿಯೆಂಟ್ ಬ್ಯಾಲೆನ್ಸ್ ಇರೋದ್ರಿಂದ ನನಗೆ ಈ ಥರ ಕೊಡ್ತಾ ಇದೆ. ನನ್ನ ಫಸ್ಟು ಡಾಲರ್ಸ್ ಬೈ ಮಾಡಿ ಅಂತ ಅದು ಸಜೆಸ್ಟ್ ಮಾಡ್ತಾ ಇದೆ ನೋಡಿ. ಇಲ್ಲಿ ಡಾಲರ್ಸ್ನ ಡೆಪಾಸಿಟ್ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಬೈ ಮಾಡ್ಬೋದು ಅಂತ. ನಾನು ಆ ಒಂದು ಇದನ್ನು ನಿಮ್ಗೆ ತೋರಿಸ್ಬಿಡ್ತೀನಿ. ಸೊ ಇಲ್ಲಿ ಕೆಳಗಡೆ ಕಾಪಿ ಅಂತ ಇದೆ ನೋಡಿ, ಸ್ಕ್ಯಾನ್ ಇರುತ್ತೆ ಅಥವಾ ಅದು ಕೆಳಗಡೆ ಕಾಪಿ ಅಂತ ಇದೆಯಲ್ಲ ವ್ಯಾಲೆಟ್ ಅಡ್ರೆಸ್ಸು, ಅದನ್ನು ಕಾಪಿ ಮಾಡ್ಕೊಳ್ಳಿ. ಸುಮ್ಮನೆ ಹೋಗಿ ನಿಮ್ಮ ಬಿನಾನ್ಸ್ ಇದಕ್ಕೆ ಹೋಗಿ, ಬಿನಾನ್ಸ್ ವ್ಯಾಲೆಟ್ಗೆ. ಸೊ ಬಿನಾನ್ಸ್ ವ್ಯಾಲೆಟಲ್ಲಿ ನಿಮ್ಮದು ಟೋಟಲ್ ಬ್ಯಾಲೆನ್ಸ್ ಎಷ್ಟಿರುತ್ತೆ ಅಲ್ಲಿ ನೋಡ್ಕೊಳ್ಳಿ. ಅಲ್ಲಿ ಕೆಳಗಡೆ ವ್ಯಾಲೆಟ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದೆಲ್ಲಿದೆ ವ್ಯಾಲೆಟ್ ಅಂತ ತೋರಿಸ್ತೀನಿ ನೋಡಿ, ಇದು ವ್ಯಾಲೆಟ್. ಇದ್ರ ಮೇಲೆ ಸುಮ್ಮನೆ ಕ್ಲಿಕ್ ಮಾಡಬೇಕಷ್ಟೆ. ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು, USDT ಎಷ್ಟಿದೆ ಅನ್ನೋದು ಓವರ್ ವ್ಯೂ ಅಂತ ಮೇಲ್ಗಡೆ ಇದೆಯಲ್ಲ, ಅದರಿಂದ ನೀವು ವಿತ್ಡ್ರಾ ಕೊಡಬಾರ್ದು, ಫಂಡಿಂಗಿಂದ ಹೋಗಿ ವಿತ್ಡ್ರಾ ಕೊಡಬೇಕು. ಸೊ ಫಂಡಿಂಗ್ನ ಕ್ಲಿಕ್ ಮಾಡಿ ಅಷ್ಟೇ, ಫಂಡಿಂಗ್ನ ಕ್ಲಿಕ್ ಮಾಡಿ. ಸೊ USDT balance ಎಷ್ಟಿರುತ್ತೆ ನೋಡಿ, ಅದ್ರ ಮೇಲೆ ಕೆಳಗಡೆ USDT ಅಂತ ಇದೆಯಲ್ಲ, ಅದ್ರ ಮೇಲೆ ಸುಮ್ಮನೆ ಹಿಂಗೆ ಕ್ಲಿಕ್ ಮಾಡಿ. ಸೊ ನಿಮಗೆ ಇಲ್ಲಿ ಏನು ಮಾಡ್ತಾ ಇದ್ದೀವಿ ನಾವು, ವಿತ್ಡ್ರಾ ಅಂತ ಕೊಡಬೇಕು. ಕೆಳಗಡೆ ಇದೆ ನೋಡಿ ವಿತ್ಡ್ರಾ ಆಪ್ಷನ್, ವಿತ್ಡ್ರಾ ಅಂತ ಕೊಡಬೇಕು. ಯಾಕಂದರೆ ಇಲ್ಲಿ ನಾವು ಡೆಪಾಸಿಟ್ ಮಾಡ್ತಾ ಇಲ್ಲ, ಇಲ್ಲಿಂದ ವಿತ್ಡ್ರಾ ಮಾಡಿ ನಾವು ಎಲ್ ಬ್ಯಾಂಕ್ಗೆ ಹಾಕೋತಾ ಇದ್ದೀವಿ. ಸೊ ಅಡ್ರೆಸ್ನ ನಾನು ಕಾಪಿ ಮಾಡ್ಕೊಂಡಿದ್ನಲ್ಲ, ಪೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಯಾವುದು ನಂದು ಸ್ಮಾರ್ಟ್ ಇದು ಏನಂತಾರೆ ಎಕ್ಸ್ಚೇಂಜ್ ಯಾವುದು, BEP20. BEP20 ಅನ್ನೋದು ನೆಟ್ವರ್ಕ್ ಆ್ಯಕ್ಚುಲಿ. ಇದನ್ನು ನಾನು ಚೂಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಕಾಯಿನ್, ಎಷ್ಟು USDT available ಇದೆ, 44 ಅವೈಲಬಿಲಿಟಿ ಇದೆ, ಸರಿನಾ? ಸೊ ನಾನೇನು ಮಾಡ್ತೀನಿ, ನಿಮಗೆ ಇಲ್ಲೊಂದು 30 USDTನ ಡೆಪಾಸಿಟ್ ಮಾಡ್ತೀನಿ. ಸೊ ಇಲ್ಲಿ ನಮ್ಗೆ 30 USDT ಹಾಕಿದ್ರೆ ನಮಗೆ 0.3 USDT ಹೋಗಿ 29.67 USDT ನಮ್ಮ ಎಲ್ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಸೊ ನಾನು ಇಲ್ಲಿ ವಿತ್ಡ್ರಾ ಕೊಡ್ತೀನಿ, ಆಮೇಲೆ ಕನ್ಫರ್ಮ್ ಅಂತ ಕೊಡ್ತೀನಿ. ಆವಾಗ ಅದು ಕೆಲವೊಂದು ಅಥೆಂಟಿಫಿಕೇಷನ್ ಕೇಳುತ್ತೆ, ಅದಕ್ಕೆಲ್ಲ ನಾನು ಓಕೆ ಕೊಟ್ಕೋತೀನಿ. ಓಕೆ ಕೊಟ್ಕೊಂಡ್ಮೇಲೆ ಅಲ್ಲಿ ವಿತ್ಡ್ರಾವಲ್ ಪ್ರೊಸೆಸಿಂಗ್ ಅಂತ ಕೊಡುತ್ತೆ. ಸೊ ವಿತ್ಡ್ರಾವಲ್ ಪ್ರೊಸೆಸಿಂಗ್ ಅಂತ ಕೊಟ್ಟಾಗ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಸ್ವಲ್ಪ, at least 1 or 2 minutes maximum, ಏನು ತುಂಬ ಏನಿಲ್ಲ. ಸೊ ವಿತ್ಡ್ರಾವಲ್ ಪ್ರೊಸೆಸಿಂಗ್ ಅಂತ ಇದೆ. ಸೊ ಯಾವುದೇ ಕಾರಣಕ್ಕೂ ನೀವು ಇಲ್ಲಿಂದ ಬಿನಾನ್ಸಿಂದ ಎಲ್ ಬ್ಯಾಂಕಿಗೆ ಹಾಕೋಬೇಕಾದ್ರೆ ನೆಟ್ವರ್ಕ್ನ ಮಾತ್ರ ಕರೆಕ್ಟಾಗಿ ಚೂಸ್ ಮಾಡಿ. ನೀವು ಅಲ್ಲಿ ಎಲ್ ಬ್ಯಾಂಕಿಂದ ಇಥೇರಿಯಂ ವ್ಯಾಲೆಟ್ ಅಡ್ರೆಸ್ನ ತೊಗೊಂಡು ಇಲ್ಲಿ ಬಿನಾನ್ಸಿಗೆ ಬಂದ್ಬಿಟ್ಟು BEP20 ಅಂತ ನೆಟ್ವರ್ಕ್ ಚೂಸ್ ಮಾಡಿಕೊಂಡ್ರೆ ಅದು ಅಲ್ಲಿ ಹೋಗಲ್ಲ ನಿಮ್ಮದು USDT. ಅವಾಗ ಏನಾಗುತ್ತೆ, ನಿಮ್ಮದು USDT struck ಆಗುತ್ತೆ, ಲಾಸ್ ಆಗುತ್ತೆ. ಸೊ ಕ್ರಿಪ್ಟೋ ಅಲ್ಲಿ ತುಂಬ ದುಡ್ಡಿದೆ, ಹೇಗೋ ದುಡ್ಡು ಹೆಂಗಿದೆಯೋ ಅದೇ ಥರ ಸ್ಕ್ಯಾಮ್ಗಳು ತುಂಬ ಇದೆ. ಆಮೇಲೆ ನಮ್ಮ ಒಂದು ಮಿಸ್ಟೇಕ್ಸಿಂದ ದುಡ್ಡನ್ನ ಕಳ್ಕೊಳ್ಳೋ ಅಂಥ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳೋದು, ಯಾವುದೇ ಕಾರಣಕ್ಕೂ ನೀವೇನೇ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ, ಪೇಷನ್ಸಿಂದ ಮಾಡಿ, ಡಬಲ್ ಚೆಕ್ ಮಾಡ್ಕೊಳ್ಳಿ ಪ್ರತಿಯೊಂದು ವಿಷಯನೂ. ವ್ಯಾಲೆಟ್ಸ್ ಅಡ್ರೆಸ್ನ ಪೇಸ್ಟ್ ಮಾಡೋ ವಿಷಯದಲ್ಲಾಗಲಿ ಅಥವಾ ನೆಟ್ವರ್ಕ್ನ ಚೂಸ್ ಮಾಡ್ಕೊಳ್ಳೋ ವಿಷಯದಲ್ಲಾಗಲಿ, ಇದೆಲ್ಲದರಲ್ಲೂ ತುಂಬಾ ಕೇರ್ಫುಲ್ಲಾಗಿ ಮಾಡಿ. ಸೊ ನಾನು ವಿತ್ಡ್ರಾವಲ್ ಪ್ರೊಸೆಸಿಂಗ್ ಅಂತ ಬರ್ತಾ ಇದೆ ಇನ್ನು. ಸೊ ವಿತ್ಡ್ರಾವಲ್ ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಒಂದು ಮ್ಯಾಕ್ಸಿಮಮ್ 30 ಸೆಕೆಂಡ್ಸ್ ಟೈಮ್ ತೊಗೋಬೋದು, ನೋಡೋಣ ತಾಳಿ. ಸೊ ಸ್ನೇಹಿತರೆ, ವಿತ್ಡ್ರಾವಲ್ ಕಂಪ್ಲೀಟೆಡ್ ಅಂತ ಸ್ಟೇಟಸ್ ಬಂದಿದೆ. ಸೊ ನೀವು ನೋಡ್ಬೋದು. ಇವಾಗ ನೀವು ಎಲ್ ಬ್ಯಾಂಕಿಗೆ ಹೋಗಿ, ಎಲ್ ಬ್ಯಾಂಕಿಗೆ ಹೋಗ್ಬಿಟ್ಟು GDCC ಮೇಲೆ ಕ್ಲಿಕ್ ಮಾಡಿ. ಏನೋ ನೆಟ್ವರ್ಕ್ ಎರರ್ ಅಂತ ಇದೆ ಮೇಲ್ಗಡೆ, ಅದು ಬರ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಓಕೆನಾ. ಸೊ ನೀವು GDCC ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಬೈ ಆಪ್ಷನ್ ಕೊಡಿ. ಇವಾಗ ನಿಮಗೆ ನೀವು ಅಲ್ಲಿಂದ ಬಿನಾನ್ಸಿಂದ ಟ್ರಾನ್ಸ್ಫರ್ ಮಾಡ್ಕೊಂಡಿರುವಂಥ ಕಾಯಿನ್ಸು ಇದು USDT ಇಲ್ಲಿ ಬಂದಿದೆ, ನೀವು ನೋಡ್ಬೋದು. ಸೊ ಇವಾಗ ನಾನು ಸುಮ್ಮನೆ ನಿಮಗೆ ಬೈ ಮಾಡೋದಕ್ಕೆ ತೋರಿಸ್ತೀನಿ. ಸೊ ನಾವು ಏನೇ ಬೈ ಮಾಡಬೇಕಾದ್ರೂ ಇವಾಗ ನೋಡಿ
ಇದು 1.0578 ಅಂತ ರೇಟ್ ಇದೆ ಅಂದ್ಕೊಳ್ಳಿ. ಈ ರೇಟ್ ಕೊಟ್ಟರೆ ನಿಮಗೆ ಬೈ ಆಗಲ್ಲ ಅದು. ಯಾಕಂದರೆ ನಮಗೆ ಸೆಲ್ಲರ್ ಇರಬೇಕು. ಸೆಲ್ಲರ್ ಎಷ್ಟಕ್ಕೆ ಬೈ ಇಟ್ಟಿದ್ದಾನೆ ಅಂತ ನೋಡಿ, ಸೆಲ್ಲರು ಎಷ್ಟಕ್ಕೆ ಸೆಲ್ ಇಟ್ಟಿದ್ದಾನೆ ಅಂತ ನೋಡಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಇವಾಗ ನಮಗೆ ನಾವು ಬೇಕಂದರೆ 9.37 ಕಾಯಿನ್ನ ಈ ರೇಟಿಗೆ ತೊಗೋಬೋದು. 1.0588, 0578ಗೂ 0588ಗೂ ವ್ಯತ್ಯಾಸ ಅಂದರೆ ತುಂಬ ಕಮ್ಮಿ, 1 ರೂಪಾಯಿಯೂ ಇರಲ್ಲ, 1 ರೂಪಾಯಿಯೂ ಇರಲ್ಲ, ಅದಕ್ಕಿಂತ ಕಡಿಮೆ ಅಲ್ಲಿ ಡಿಫ್ರೆನ್ಸ್ ಇರೋದು. ಸೊ ನಾವೇನು ಮಾಡ್ಬೋದು, ಇವಾಗ ಇಲ್ಲಿ ರೇಟ್ನ ಚೇಂಜ್ ಮಾಡ್ಕೊಬೋದು. ಇಲ್ಲಿ ಲಿಮಿಟ್ ಟು ಮಾರ್ಕೆಟ್ ಅಂತ ಎರಡಿದೆ ಇಲ್ಲಿ ಆಪ್ಷನ್ನು. ಮಾರ್ಕೆಟ್ ಅಂದರೆ ಅದು ಯಾವ ಪ್ರೈಸ್ ಮಾರ್ಕೆಟ್ ಓಡ್ತಾ ಇರುತ್ತೆ ಅದಕ್ಕೆ ತೊಗೊಂಬಿಡುತ್ತದು. ನಾವು ಆದಷ್ಟು ಲಿಮಿಟ್ ಅಂತ ಕೊಟ್ಕೊಂಡು ಇಲ್ಲಿ 5.88 ಅಂತ ಹಾಕಿ, ಸೊ ನಮಗೆ ಎಷ್ಟು ಅಮೌಂಟ್ ಸೆಲ್ಗೆ ಮಾಡ್ಬೋದು, ನಾವು ಬೈ ಮಾಡ್ಬೋದು ಅಂದರೆ 9.37 ಕಾಯಿನ್ಸ್ನ ಬೈ ಮಾಡ್ಬೋದು. ಸೊ ಇಲ್ಲಿ 9.37ಗೆ ಎಷ್ಟು USDT ಅಂತ ಆಟೋಮೆಟಿಕ್ಕಾಗಿ ಅದೇ ತೊಗೊಂಬಿಟ್ಟಿದೆ, ಅದು ತೋರಿಸ್ತೀನಿ ನೋಡಿ ನಿಮಗೆ ಇಲ್ಲಿ. ಸೊ ನಾವು ಡೈರೆಕ್ಟಾಗಿ ಇವಾಗ ಏನು ಮಾಡ್ಬೋದು, ಬೈ ಅಂತ ಕೊಡ್ಬೋದು. ಬೈ ಕೊಟ್ಟರೆ ಅದು ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ನಮ್ಮದೇನಿದೆಯೋ ಅದನ್ನು ನಾವು ಹಾಕೋಬೋದು. ನಾನು ಪಾಸ್ವರ್ಡ್ ಹಾಕ್ತೀನಿ. ಸೊ ಪಾಸ್ವರ್ಡ್ ಹಾಕಿ ಎಂಟ್ರಿ ಕೊಟ್ಟರೆ ಒಂದು ಪಾಸ್ವರ್ಡ್ is wrong ಅಂತ ಇದೆ. ಒಂದು ನಿಮಿಷ, ಇನ್ನೊಂದು ಸರಿ ಹಾಕ್ತೀನಿ. ಸೊ ಈಗ ತಗೊಳುತ್ತೆ ನೋಡಿ. ಸೊ ಅಷ್ಟೇ, ಬೈ ಆಗೋಯ್ತು ನೋಡಿ. ಇವಾಗ ಬ್ಯಾಲೆನ್ಸ್ ಇನ್ನೆಷ್ಟಿದೆ ನಮ್ಮ ಹತ್ರ ಇಲ್ಲಿ USDT 19.75 ಅಷ್ಟೇ ಬ್ಯಾಲೆನ್ಸ್. ಸೊ ಬೈ ಆಗೋಗಿದೆ ಇದು. ಆ ಬೈ ಆಗಿರೋದು ಎಲ್ಲಿ ಗೊತ್ತಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಕೆಳಗಡೆ ಆರ್ಡರ್ಸ್ ಅಂತ ಇದೆ ನೋಡಿ. ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡಿ, ಆರ್ಡರ್ ಹಿಸ್ಟ್ರಿ ಅಂತ ಇದೆ ನೋಡಿ ಎರಡನೇದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ನೋಡ್ಬೋದು ಇಲ್ಲಿ 9.37 ಕಂಪ್ಲೀಟೆಡ್. ಸರಿನಾ? ಈ ಥರ ಬೈ ಮಾಡೋವಂಥದ್ದು. ಸೊ ಇದನ್ನು ನಾನು ತೋರಿಸ್ತಾ ಈ ಸ್ಕ್ರೀನಿಂದ ಎಕ್ಸಿಟ್ ಆಗ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನೀವು ಸ್ಕ್ರೀನ್ ರೆಕಾರ್ಡರೆಲ್ಲ ನೋಡಿದ್ರಿ, ನಿಮಗೆ ಎಲ್ ಬ್ಯಾಂಕಲ್ಲಿ GDC ಕಾಯಿನ್ನ ಹೆಂಗೆ ಪರ್ಚೇಸ್ ಮಾಡಬೇಕು ಅಂತ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರ್ಯಾರ ಹತ್ರ ಕಮ್ಮಿ ಕಾಯಿನ್ಗಳಿದೆಯೋ ಅವ್ರನ್ನ ಅವರು ಆವ್ರೇಜ್ ಮಾಡ್ಕೊಳ್ಳಿ. ಇವಾಗ ಯಾರೋ ಒಬ್ಬರು ಬರೀ 14,000 ಕಾಯಿನ್, 14,000 ದುಡ್ಡನ್ನ ಮಾತ್ರ ಇನ್ವೆಸ್ಟ್ ಮಾಡಿರ್ತೀರ ಪ್ರಮೋಷನ್ ಟೈಮಲ್ಲಿ, ಅವ್ರಿಗೆ ಬರೀ 2-3 ಕಾಯಿನ್ ಬಂದಿರುತ್ತೆ 14,000ಕ್ಕೆ. ಇವಾಗ ಅದೇ 14,000 ನೀವು ಯೂಸ್ ಮಾಡಿದ್ರೆ ನಿಮ್ಗೆ 140 ಕಾಯಿನ್ ಬರುತ್ತೆ. ಆಮೇಲೆ ಈ ರೇಟು ತುಂಬ ಜಾಸ್ತಿ ದಿವಸ ಇರುತ್ತೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಈ ರೇಟು 1 ತಿಂಗಳು ಅಥವಾ 2 ತಿಂಗಳು ಒಳಗೆ ಈ ರೇಟ್ಗಿಂತ ತುಂಬ ಜಾಸ್ತಿ ಹೋಗುತ್ತೆ. ಅಟ್ಲೀಸ್ಟ್ ಈ 3-4 ಡಾಲರ್ಗೆ ಹೋದ್ರೂ ನಿಮಗೆ 3 to 4 times profit ಮಾಡ್ತೀರಾ ನೀವು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಯಾರು 14,000ಕ್ಕೆ ಬರೀ
2 ಕಾಯಿನೋ 3 ಕಾಯಿನೋ ಬಂದಿರುತ್ತೆ ಅಂತ ಅಂದ್ಕೊಳ್ಳಿ. ಅವರು ಇವಾಗ ಸದ್ಯಕ್ಕೆ ಇನ್ನೊಂದು 5,000 ಇನ್ವೆಸ್ಟ್ ಮಾಡ್ಕೊಳ್ಳಿ. 5,000 ಇನ್ವೆಸ್ಟ್ ಮಾಡಿದ್ರೆ ನಿಮಗೆ 50 ಕಾಯಿನ್ ಬಂದ್ಬಿಡುತ್ತೆ. 50 ಕಾಯಿನ್ ಪ್ಲಸ್ 2 ಕಾಯಿನ್ 52 ಕಾಯಿನ್ ಆಯಿತು. ಅದು ನಿಮಗೆ 1,000 ರೂಪಾಯಿಗೆ ಹೋದರೂ ಡಿಸೆಂಬರಲ್ಲಿ 50 ಇಂಟು 1,000 50,000 ರೂಪಾಯಿ. ಸೊ ನೀವು ಇನ್ವೆಸ್ಟ್ ಮಾಡಿರೋದು 14,000 ಈ ಹಿಂದೆ 1.5 ವರ್ಷದ ಹಿಂದೆ, ಪ್ಲಸ್ ಇವಾಗ 5,000 ಇನ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ. ಸೊ ನಿಮ್ದು ಟೋಟಲ್ 19-20 ತೌಸಂಡ್ಗೆ ನಿಮ್ಗೆ ಅಟ್ಲೀಸ್ಟ್ 50,000 ರುಪೀಸ್ ಬರುತ್ತೆ. ನಿಮ್ಮ ಪ್ರಾಫಿಟ್ಟು ಡಬಲ್ ಆಗಿರುತ್ತೆ. ಸೊ ನಾನು ಇದರಿಂದ ನಿಮಗೆ ಗ್ರೇಟ್ ರಿಟರ್ನ್ಸ್ ಬರುತ್ತೆ ಅಂದ್ಬಿಟ್ಟು GDC ಪರವಾಗಿ ಮಾತಾಡ್ತಾ ಇದ್ದೀನಿ ಅಂತಲೂ ಅಲ್ಲ, ನಾನು ಒಬ್ಬ ನಾರ್ಮಲ್ ಒಪಿನಿಯನ್ ಕೊಡ್ತಾ ಇದ್ದೀನಿ ನಿಮಗೆ, ನನ್ನ ಒಂದು Personal ಒಪಿನಿಯನ್ ಇದು. ಸೊ ಏನು ಅಂದರೆ ಇವಾಗ ತುಂಬ ವರ್ಷಗಳಿಂದ ಕಾಯ್ದುಬಿಟ್ಟಿದ್ದೀವಿ ನಾವೆಲ್ಲರೂ, 1.5 ವರ್ಷದಿಂದ ಕಾಯ್ದಿದ್ದೀವಿ ಆಲ್ಮೋಸ್ಟ್ ಆಲ್. ನಮಗೆ ಯಾವುದಾದ್ರೂ ಒಳ್ಳೆ ದಿನ ಬರುತ್ತೆ ಅಂತ ಕಾಯ್ಕೊಂಡೇ ಇದ್ದೀವಿ. ಇನ್ನೂ ಹೋಪ್ಸ್ ತುಂಬ ಇದೆ ನಮ್ಮೆಲ್ರಿಗೂ. ಆದರೆ ಇರ್ಫಾನ್ ಸರ್ ಹೇಳಿರೋ ಪ್ರಕಾರ 100% ಅವ್ರದ್ದು ಎಲ್ಲ ಪ್ರಾಜೆಕ್ಟ್ಸ್ಗಳೂ ತುಂಬ ಈಸಿಯಾಗಿ ಇನ್ನೊಂದು ಒಂದೆರಡು ತಿಂಗಳಲ್ಲಿ ಆಲ್ಮೋಸ್ಟ್ ಆಲ್ ನಿಮಗೆ ಅಟ್ಲೀಸ್ಟ್ 8 to 10 projects running ಆಗಿರುತ್ತೆ. ಆಮೇಲೆ ಈ ಡಿಸೆಂಬರ್ ಎಂಡ್ ಒಳಗೇನೆ ಅವರು 40 ಪ್ರಾಜೆಕ್ಟ್ಸ್ನ ಲೈವಲ್ಲಿ ಇಡ್ತಾರೆ. ಸೊ ಆ 40 ಪ್ರಾಜೆಕ್ಟ್ಸಿಂದ ನಿಮಗೆ ಅಮೌಂಟು ಈಸಿಯಾಗಿ GDCC ಕಾಯಿಂದು ರೈಸ್ ಆಗೇ ಆಗುತ್ತೆ. ಸೊ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಅಂದರೆ, ಇವರು ಒಂದು ರಾಯಲ್ಟಿ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದಾರೆ GDCC ಅವರು. ಇದರಲ್ಲಿ ನಿಮ್ಗೆಲ್ರಿಗೂ ಏನು ಇನ್ವೆಸ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ಅಂತ ಅವ್ರು ಏನು ಹೇಳ್ತಾ ಇಲ್ಲ. ನಿಮಗೆ ಇನ್ವೆಸ್ಟೇ ಮಾಡದೇ ಇರೋ ಥರ ನಿಮಗೆ ದುಡ್ಡು ಬರೋದ್ರ ಥರ ಯಾರ್ಯಾರು GDCCಯಲ್ಲಿ ಕೆಲಸ ಮಾಡ್ತೀರಾ ಅವ್ರಿಗೆ ಇನ್ನೂ GDCC open ಆಗೇ ಇರುತ್ತೆ. ನೀವು ಯಾವಾಗ ಬೇಕಾದರೂ GDCC ಕಮ್ಯುನಿಟಿಗೆ ಜಾಯ್ನ್ ಆಗ್ಬೋದು. ಅಲ್ಲಿ ಇದ್ರ ಬಗ್ಗೆ ನಾನು ಸುಮ್ಮನೆ ಜನರಲ್ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಇದ್ರ ಬಗ್ಗೆ ಇನ್ನು ಮುಂದೆ ಆ ಅಪ್ಡೇಟ್ಸ್ ಎಲ್ಲ ನನಗೆ ಸಿಕ್ಕಿದ ಮೇಲೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಆ ರಾಯಲ್ಟಿ ಪ್ರೋಗ್ರಾಮ್ ಬಗ್ಗೆ. ಇವಾಗ ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ರಾಯಲ್ಟಿ ಪ್ರೋಗ್ರಾಮ್ ಏನು ಅಂತ ಹೇಳಿದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಅಮೆಝಾನ್ ಅಂತ ಒಂದು ಕಂಪನಿ ಇದೆ, ದೊಡ್ಡ ಆನ್ಲೈನ್ ಪ್ರಾಡಕ್ಟ್ಸ್ನ ಸೆಲ್ ಮಾಡುವಂಥ ಕಂಪನಿ. ಅದರಲ್ಲಿ ಏನಿಲ್ಲ ಅಂದರೂ ಲಕ್ಷಾಂತರ ಪ್ರಾಡಕ್ಟ್ಸ್ಗಳಿದೆ. ಸೊ ನಾನೇನು ಹೇಳ್ತೀನಿ ನಿಮಗೆ ಅಂದರೆ, ಯಾರ್ಯಾರು ಆನ್ಲೈನಲ್ಲಿ ತುಂಬ ಪರ್ಚೇಸ್ ಮಾಡ್ತಾ ಇರ್ತಾರೆ, ತುಂಬ ಅಂತ ಅಲ್ಲ, ಅಟ್ಲೀಸ್ಟ್ ತಿಂಗಳು 1, 2, 5 ಪ್ರಾಡಕ್ಟ್ಸ್ನ ಏನೇನು ತೊಗೋತಾ ಇರ್ತಾರೋ ಅಂಥವ್ರನ್ನ ನೀವು ಹುಡುಕಿ ಈ ಅವ್ರ ಇಮೇಲ್ ಪ್ರಕಾರ ಅವ್ರ ಇಮೇಲ್ ಮುಖಾಂತರ ಈ GDCCಗೆ ನೀವು ರಿಜಿಸ್ಟ್ರೇಷನ್ ಮಾಡಬೇಕಷ್ಟೆ. ರಿಜಿಸ್ಟ್ರೇಷನ್ ಮಾಡಿದ್ರೆ ಮುಂದೆ ನಿಮ್ಗೆ ಇದರಲ್ಲಿ ಏನಾಗುತ್ತೆ ಅಂದರೆ, ಅವರು ಎಷ್ಟು ಪರ್ಚೇಸ್ ಮಾಡ್ತಾರೋ ಅದರಲ್ಲಿ ಏನೋ ಒಂದು ಸಣ್ಣ ಅಮೌಂಟು, ಒಂದು ಪೀನಟ್ ಅಮೌಂಟ್ ಅಂತ ಅಂದ್ಕೊಳ್ಳಿ ನೀವು, ತುಂಬ ಕಡಿಮೆ ಅಮೌಂಟು ನಿಮಗೆ ಬರುತ್ತೆ. ಸೊ ನೀವು ಬರೀ ಒಂದು 10 ಮಾಡಿಬಿಟ್ಟು ಓ ತಿಂಗ್ಳಿಗೆ ನನಗೆ ಎಷ್ಟು ಬರ್ತಾನೆ ಇಲ್ವಲ್ಲ ಅಂತ ಹಂಗನ್ಬೇಡಿ. ಸೊ ಇದನ್ನು ನೀವೊಂದು ಪಾರ್ಟ್ ಟೈಮ್ ಥರ ವರ್ಕ್ ಥರ ಮಾಡ್ಕೊಂಡೋಗಿ ಸುಮ್ಮನೆ ಇಮೇಲ್ನ ರಿಜಿಸ್ಟರ್ ಮಾಡ್ಕೊಂಡು ಹೋಗ್ತಾನೇ ಇರಿ. ಒಂದು ಫೈನ್ ಡೇ ನಿಮ್ಮ ಒಂದು ಇನ್ಕಮ್ಮು ಯಾವ ರೇಂಜ್ಗೆ ಹೋಗಿರುತ್ತೆ ಅಂತ ನಿಮಗೆ ಗೊತ್ತಾಗಲ್ಲ. ಇದ್ರ ಬಗ್ಗೆ ನಾನು ಇನ್ನೂ ತುಂಬ ಎಕ್ಸ್ಪ್ಲೈನ್ಡ್ ಆಗಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾಡ್ತೀನಿ. ಇನ್ನೂ ನಮಗೆ ಅಪ್ಡೇಟ್ಸ್ ಸರಿಯಾಗಿ ಬಂದಿಲ್ಲ ಅದ್ರ ಬಗ್ಗೆ. ಫುಲ್ಲು ನಮಗೆ ಎಕ್ಸ್ಪ್ಲೈನ್ ಮಾಡಿ ನಮಗೆ ಒಂದು ಟ್ರೈನಿಂಗ್ ಎಲ್ಲ ಸಿಕ್ಕಿದ ಮೇಲೆ ಅದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ವಿವರಗಳನ್ನ ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.